ಇಲ್ಲಿ ನಾವು ಆ ತಾಕತ್ ಐತಿ ಇದ್ರಾಗ. ಯಾಕಂತಂದ್ರ ಇದು ದೇವ್ರ ಕೊಂಡ ಜನ ಜಾಗ ಇದು. ಕಬ್ಬಿನ ಹೆಸರೇಳಿ, ಹೋರಾಟ ಹೆಸರೇಳಿ, ರೈತರ ಹೆಸರೇಳಿ, ಅಣ್ಣ ಹೆಸರೇಳಿ 1 ರೂಪಾಯಿ ನಾವು ಎಂದೂ ಮುಟ್ಟಿಲ್ಲ, ಮುಟ್ಟಂಗೂ ಇಲ್ಲ. ಹಂಗ ಯಾವ 224 MLA ಗಳಿದ್ರಿ ಕರ್ನಾಟಕದಾಗ, ರೈತರ ಹಣ ತಿಂದಿಲ್ಲ, ಅನ್ಯಾಯದಿಂದ ತಿಂದಿಲ್ಲ, ಮಂದಿಗೆ ಮೋಸ ಮಾಡಿಲ್ಲ ಅಂತ ಹೇಳಿ ತಾಕತ್ತಿದ್ರ ಅಥಣಿ ಶ್ರೀಗಳ ಪಾದ ಮುಟ್ಟಿ ಬರೀ, ನಿಮ್ ಪಾದಕ್ಕೆ ನಾ ಶರಣಾಗ್ತೇನೆ. ರೈತರ ಸಲುವಾಗಿ ನೀ 100 ಫ್ಯಾಕ್ಟ್ರಿ ಕಟ್ಟರು ಮಣ್ಣಾಗ ಹೋಗವ, MLA ಆದ್ರೂ ಮಣ್ಣಾಗ ಹೋಗವ, ಮಿನಿಸ್ಟರ್ ಆದ್ರೂ ಮಣ್ಣಾಗ ಹೋಗವ, DCC ಬ್ಯಾಂಕಿಗೆ ಆರಿಸಿ ಬಂದ್ರು ಮಣ್ಣಾಗ ಹೋಗವ. ನಾವು ಚೋನಪ್ಪ ಪೂಜಾರಿ ಅಂತ ರಾಜ್ಯಾಧ್ಯಕ್ಷ ಪುಣ್ಯಾತ್ಮ ನಿಮ್ಮ ಸಂಬಂಧ ಹೋರಾಟ ಮಾಡಿ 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 3 ಎಕರೆ ಹೊಲ ಮಾರ್ಕೊಂಡಾನ. ಯಾವ ಮಗ ಅದನ್ನ ತಕ್ಕತ್ತಿದ್ದ ಬಾ ಅಂತ ಹೇಳಿಲ್ಲ. ನಮ್ಮ ಹೋರಾಟ ಹೆಂಗೈತಂದ್ರ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಗುಂಡೂರಾವ್ ಸರ್ಕಾರ ಇದ್ದಾಗ ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು, IAS IPS ಅಧಿಕಾರಿಗಳು ಅವ್ರ ಮುಂದೆ ಶರಣಾಗತಿಯಾಗಿ ಸೆಲ್ಯೂಟ್ ಹೊಡಿತಾರ. ಗುಂಡೂರಾವ್ ಮುಖ್ಯಮಂತ್ರಿ ಇದ್ದಾಗ ಸಿದ್ದರಾಮಯ್ಯನವರು ಬಾಜು ಕುಂತಿದ್ರು. ನಂಜುಂಡಸ್ವಾಮಿ ಅವ್ರು ಹೋಗಿ ನಿಂದಿರ್ತಾರ. ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಹೇಳ್ತಾರ ಗುಂಡೂರಾವ್ಗ, ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿ ನಿಂತಾನಲ್ಲ, ನಮ್ಮ ರಾಜ್ಯದ ಮೊದಲನೇ ಕೂಲಿ ಇವ, ಇವ ಯಾಕೆ ನಿಂತಾನ, ಹೊರಗೆ ಹಾಕಿರಿ ಅಂತ ಹೇಳ್ಯಾರ. ಅಂತ ತಾಕತ್ತಿನ ರೈತ ಸಂಘ ನಮ್ಮದ. ಯಾವನು ಬಿಡೋದಾಗಿಲ್ಲ. ಯಾವ ಫ್ಯಾಕ್ಟ್ರಿ ಮುಂದೆ ಹೋಗಿ ಕೈ ಒಡ್ಡವರಲ್ಲ, ಯಾವ MLA ಮನೆಗೆ ಹೋಗೋರಲ್ಲ. ಇವೆಲ್ಲ ಮಕ್ಕಳಿಗೆ ಅನ್ನ ಹಾಕಿದವರು ನಾವು. ಅನ್ನ ಹಾಕಿಲ್ ಬಿಸಿಲಾಕ್ ಕುಂತೇವಿ. ನಮ್ಮ ವಿಚಾರ ಏನಂತಂದ್ರ, ನೀವೊಂದು 500 ರೂಪಾಯಿ ಟನ್ನಿಗೆ ಹೆಚ್ಚು ತಗೊಂಡ್ರಿ ಅಂತಂದ್ರ ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಸಾಲಿ ಒಳಗ ಬ್ಯಾಂಕಿಗೆ ಸಾಲ ಮಾಡಂಗಿಲ್ಲ, ಮಕ್ಕಳ ಮದುವೆಗೆ ಸಾಲ ಮಾಡಂಗಿಲ್ಲ, ಮನೆ ಕಟ್ಟಕ್ ಸಾಲ ಮಾಡಂಗಿಲ್ಲ. ಒಂದು ಸೆರೆ.